ಜೈನ್ ಸ್ನೇಹಿತರೆ ಈ ಸೆಷನಲ್ಲಿ ಇವತ್ತು ನಡೆದಿರುವಂತಹ ಟಿ ಟಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತಹ ಇಂಗ್ಲೀಷ್ ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ ಸೊ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಮೂವತ್ತೊಂದರಿಂದ ಮೂವತ್ತೆಂಟರವರೆಗಿನ ಪ್ರಶ್ನೆಗಳು ಪ್ಯಾಸೇಜ್ ರಿಲೇಟೆಡ್ ಆಗಿರೋ ಪ್ರಶ್ನೆಗಳು ಪ್ಯಾಸೇಜ್ ಒಂದು ಸರಿ ನೋಡೋಣ ಇನ್ ದ ಕಿಂಗ್ಡಮ್ ಆಫ್ ಫೂಲ್ಸ್ ಬೋತ್ ದ ಕಿಂಗ್ ಆ್ಯಂಡ್ ಮಿನಿಸ್ಟರ್ಸ್ ಫಾರ್ ಈಡಿಯಟ್ಸ್ ದಿಡ ವಾಂಟ್ ಟು ರನ್ ಥಿಂಗ್ಸ್ ಲೈಕ್ ದ ಅದರ್ ಥಿಂಗ್ಸ್ ಅದರ್ ಕಿಂಗ್ಸ್ ಸೊ ದಿಟ್ ಇಸ್ ಡಿಸೈಡೆಡ್ ಟು ಚೇಂಜ್ ನೈಟ್ ಇಂಟು ಡೇ ಆ್ಯಂಡ್ ಡೇ ಇನ್ ಟು ನೈಟ್ They ordered that everyone should be awake at night, till their fields, and run their business only after dark. And all go to bed as soon as the sun came up. Anyone who disobeyed would be punished with death. The people did as they were told for fear of death. The king and the ministers were delighted at the success of their project. One day, a guru and his disciple arrived in the city. It was a beautiful city it was broad daylight but there was no one about everyone was asleep not a mouse stirred even the cattle had been taught to sleep by day cattle also you know cattle also the two strangers were amazed by what they saw around them and wandered around town till evening when suddenly the whole town wake up woke up and went about its nightly business. The two men were hungry. Now, now that the shops were open, they went to buy some groceries. To their uh, astonishment, they found that everything cost the same a single dudu. Whether they bought a measure of rice or a bunch of bananas, it cost a dudu. ಇನ್ ದ ಪ್ಯಾಸೇಜ್ ದ ರಿಯಲ್ ಫೂಲ್ಸ್ ಆರ್ ಈ ಪ್ಯಾಸೇಜಲ್ಲಿ ನಿಜವಾದ ಫೂಲ್ಸ್ ಯಾರು ಕಿಂಗ್ ಆ್ಯಂಡ್ ದ ಮಿನಿಸ್ಟರ್ಸ್ ಯಾಕಂದ್ರೆ ಅವರು ರಾತ್ರಿಯನ್ನು ಹಗಲಾಗಿ ಹಗಲನ್ನು ರಾತ್ರಿಯನ್ನಾಗಿ ಮಾಡುವ ಡಿಸೈಡ್ ಮಾಡ್ತಾರೆ ಮತ್ತು ರಾತ್ರಿ ಮಾಡುವ ಕೆಲಸವನ್ನು ಹಗಲು ಮಾಡಿ ಹಗಲಲ್ಲಿ ನಿದ್ದೆ ಮಾಡಿ ಮತ್ತು ರಾತ್ರಿ ಎದ್ದು ಕೆಲಸ ಮಾಡಿ ಅಂತಾರೆ ಸೊ ದ ಕಿಂಗ್ ಆ್ಯಂಡ್ ಮಿನಿಸ್ಟರ್ ಡಿಸೈಡೆಡ್ ಟು ಚೇಂಜ್ ಏನು ಚೇಂಜ್ ಮಾಡಬೇಕು ಅನ್ಕೊಂಡ್ರು ನೈಟ್ ಇಂಟು ಡೇ ಆ್ಯಂಡ್ ಡೇ ಇಂಟು ನೈಟ್ ಒಂದೇದು ಸರಿಯಾದ ಉತ್ತರ ದೇ ಆರ್ಡರ್ ದಟ್ ಎವರಿ ಒನ್ ಶುಡ್ ಬಿ ಅವೇಕ್ ಯಾವಾಗ ಎಲ್ಲರೂ ಎಚ್ಚರ ಆಗಿರಬೇಕು ಅಂತ ಹೇಳಿದ್ರು ಸರಿಯಾದ ಉತ್ತರ ಎಟ್ ನೈಟ್ ರಾತ್ರಿ ಹೊತ್ತು ದೇ ಆಲ್ ವೆಂಟ್ ಟು ಬೆಡ್ ಆ್ಯಸ್ ಸೂನ್ ಆಸ್ ಎಷ್ಟೊತ್ತಿಗೆ ಎಲ್ಲ ಊರಿನ ಅದು ಆಸ ಒಂದು ಸಾಮ್ರಾಜ್ಯದ ಜನರು ಎಷ್ಟೊತ್ತಿಗೆ ನಿದ್ದೆ ಹೋಗಬೇಕು ಅಂದರು ಆಸ್ ಸೂನ್ ಆಸ್ ದ ಸನ್ ಕೇಮ್ ಅಪ್ ಸೂರ್ಯ ಕಾಣ್ತಿದ್ದಂಗೆ ನಿದ್ದೆ ಮಾಡಕ್ಕೆ ಹೋಗ್ಬೇಕು ಅಂತ ಈ ಮೂರ್ಖರ ರಾಜ ಮತ್ತು ಮಿನಿಸ್ಟ್ರು ಆರ್ಡರ್ ಮಾಡಿದ್ರು ದ ಪನಿಷ್ಮೆಂಟ್ ಫಾರ್ ಡಿಸೋಬೇಯಿಂಗ್ ದ ಕಿಂಗ್ಸ್ ಆರ್ಡರ್ ಈ ಆರ್ಡರ್ನ ಯಾರಾದರೂ ಡಿಸೊಬೆ ಮಾಡಿದ್ರೆ ಕೇಳಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಏನು ಸರಿ ಉತ್ತರ ಡೆತ್ ದ ಕರೆಕ್ಟ್ ಗ್ರೂಪ್ ಆಫ್ ವರ್ಡ್ ಸಿನಾನಿಮ್ ವಿತ್ ಬ್ಯೂಟಿಫುಲ್ ಬ್ಯೂಟಿಫುಲ್ ಅನ್ನೋದಕ್ಕೆ ಸರಿ ಸಮನಾರ್ಥ ಪದಗಳ ಗುಂಪು ಯಾವುದು ಸಿನಾನಿಮಲ್ ಗುಂಪು ಯಾವುದು ಸರಿ ಉತ್ತರ ಪ್ರೆಟ್ಟಿ ಹ್ಯಾಂಡ್ಸಮ್ ಅಟ್ರಾಕ್ಟಿವ್ ಲವ್ಲಿ ನೋಡಿ ಇದರಲ್ಲಿ ಡಲ್ ಅಲ್ಲ ಇದರಲ್ಲಿ ಫುಲಿಶ್ ಅಲ್ಲ ಇದರಲ್ಲಿ ಜಲಸ್ ಅಲ್ಲ ಸೊ ಆಪ್ಷನ್ ಟೂ ಇಸ್ ದ ರೈಟ್ ಆನ್ಸರ್ ದ ಟೂ ಸ್ಟ್ರೇಂಜರ್ಸ್ ಗುರು ಆ್ಯಂಡ್ ಹಿಸ್ ಡಿಸಿಪಲ್ ಡಿಸಿಪಲ್ ಅಂದರೆ ಶಿಷ್ಯ ಅವರು ಅಮೇಜ್ಡ್ ಟು ಸಿ ಯಾಕೆ ಆಶ್ಚರ್ಯ ಆದರು ಆ ನಗರಕ್ಕೆ ಬಂದ ತಕ್ಷಣ ಬಿಕಾಸ್ ಎವರಿ ಒನ್ ಅಸ್ಲೀಪ್ ಇನ್ ದ ಡೇ ಆ್ಯಂಡ್ ಅಸ್ಲೀಪ್ ಇನ್ ದ ಡೇ ಆ್ಯಂಡ್ ಸ್ಟಾರ್ಟೆಡ್ ದರ್ ಬಿಸ್ನೆಸ್ ಅಟ್ ನೈಟ್ ಹಗಲಿಗೆ ಎಲ್ಲರೂ ನಿದ್ದೆ ಮಾಡ್ತಿದ್ರು ರಾತ್ರಿ ಆಗ್ತಿದ್ದಂಗೆ ಅವರವ್ರ ಕೆಲಸ ಕಾರ್ಯ ಮಾಡ್ತಾಯಿದ್ರು ಹಾಗಾಗಿ ಅವರಿಗೆ ಆಶ್ಚರ್ಯ ಆಯಿತು ದ ವರ್ಡ್ ಇನ್ ದ ಪ್ಯಾಸೇಜ್ ವಿಚ್ ಮೀನ್ಸ್ ಫೀಲಿಂಗ್ ಆಫ್ ವೆರಿ ಗ್ರೇಟ್ ಸರ್ಪ್ರೈಸ್ ವಿಚಿತ್ರವಾದ ಆಶ್ಚರ್ಯ ಆಯ್ತಲ್ಲ ಅದಕ್ಕೆ ಅರ್ಥ ಕೊಡುವಂತ ಪದ ಯಾವುದು ಸರಿಯಾದ ಉತ್ತರ ಡಿಲೈಟೆಡ್ ಡಿಲೈಟೆಡ್ ಇಲ್ಲಿ ಒಂದು ಪದ್ಯ ಇದೆ ಈ ಪದ್ಯಕ್ಕೆ ಮೂವತ್ತೊಂಬತ್ತರಿಂದ ನಲವತ್ತೈದರವರೆಗಿನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಡೇ ಬೈ ಡೇ ಐ ಫ್ಲೋಟ್ ಮೈ ಪೇಪರ್ ಬೋಟ್ಸ್ ಒನ್ ಬೈ ಒನ್ ಡೌನ್ ಇನ್ ದ ರನ್ನಿಂಗ್ ಸ್ಟ್ರೀಮ್ ಇನ್ ಬಿಗ್ ಬ್ಲಾಕ್ ಲೆಟರ್ಸ್ ಐ ರೈಟ್ ಮೈ ನೇಮ್ ಆನ್ ದೆಮ್ ಅಂಡ್ ದ ನೇಮ್ ಆಫ್ ದ ವಿಲೇಜ್ ವೇರ್ ಐ ಲಿವ್ I hope that someone in some strange land will find them and know who I am. I load my little boats with shuli flower from our garden and hope that these blooms of the dawn will be carried safely to land in the night. I launch my paper boats and look up into the sky and see the little clouds setting the white bulging sails. I know i know not what playmate of mine in the sky sends them down the air to race with my boats when night comes i bury my face in my arms and dream that my paper boats float on the float on under the midnight stars the fairies of sleep are sailing in them and the leading leading in their basket full of dreams do paper paper ಪೇಪರ್ ಬೋಟ್ ಮಾಡಿ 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 ಅವ್ರ ಹೆಸರನ್ನು ಬರೆದು ಕಳಿಸ್ತಿದ್ರು ಅಂತೇಳಿ ಸೊ ಮೂವತ್ತೊಂಬತ್ತನೇ ಪ್ರಶ್ನೆಗೆ ನೇರವಾಗಿ ಹೋಗೋಣ ದ ಪ್ಲೇಸ್ ವೇರ್ ಪೇಪರ್ ಬೋಟ್ ಯೂಸ್ ಟು ಫ್ಲೋಟ್ ಒನ್ ಬೈ ಒನ್ ಎಲ್ಲಿ ಯಾವ ಪ್ಲೇಸಲ್ಲಿ ಪೇಪರ್ ಬೋಟನ್ನು ಒನ್ ಬೈ ಒನ್ ಆಗಿ ಬಿಡ್ತಾ ಇದ್ರು ಅಂಥೇಳಿ ಸರಿಯಾದ ಉತ್ತರ ಡೌನ್ ದ ರನ್ನಿಂಗ್ ಸ್ಟ್ರೀಮ್ ಎಲ್ಲಿ ಹರಿಯುತ್ತಿರುವಂತಹ ಒಂದು ತೊರೆಯ ಕೆಳಗೆ ಈ ರೀತಿ ಹರಿತಾ ಇರಬೇಕಾದ್ರೆ ಇಲ್ಲಿ ಪೇಪರ್ ಬೋಟನ್ನು ಬಿಡ್ಲಾಗ್ತಾ ಇತ್ತು ಸಾಲಾಗಿ ಮತ್ತು ಅಲ್ಲಿ ಹೆಸರುಗಳನ್ನು ಬರೆದ ಬರೆಯಲಾಗ್ತಾ ಇತ್ತು ಅದ್ರ ಮೇಲೆ ಫ್ಲವರ್ಗಳನ್ನು ಇಡಲಾಗ್ತಿತ್ತು ದ ರೀಸನ್ ಫಾರ್ ರೈಟಿಂಗ್ ದ ನೇಮ್ ಆ್ಯಂಡ್ ನೇಮ್ ಆಫ್ ದ ವಿಲೇಜ್ ಇನ್ ಬಿಗ್ ಬ್ಲಾಕ್ ಲೆಟರ್ಸ್ ಈ ಪೇಪರ್ ಬುಟ್ಟಲ್ಲಿ ಹೆಸರು ಯಾಕೆ ಬರಿತಾ ಇದ್ರು ಯಾಕಂದರೆ ಸಮನ್ ಇನ್ ಸ್ಟ್ರೇಂಜ್ ಲ್ಯಾಂಡ್ ವಿಲ್ ಫೈಂಡ್ ವಿಲ್ ಫೈಂಡ್ ಆ್ಯಂಡ್ ನೋ ದ ಚೈಲ್ಡ್ ವಾಸ್ ಆ ಮಗು ಯಾರು ಇದನ್ನು ಬರೆದಿದ್ದು ಅಂತೇಳಿ ಗೊತ್ತಾಗ್ಲಿ ಸ್ಟ್ರೇಂಜ್ ಲ್ಯಾಂಡ್ ಅವರಿಗೆ ಅಪರಿಚಿತ ದೇಶದವರಿಗೆ ಅಪರಿಚಿತ ಊರಿನವರಿಗೆ ಅಂತೇಳಿ ಹೇಳ್ತಾ ಇತ್ತು ಸೊ ಡೇ ಬೈ ಡೇ ಐ ಫ್ಲೋಟ್ ಮೈ ಪೇಪರ್ ಬೋರ್ಡ್ಸ್ ಒನ್ ಬೈ ಒನ್ ಡೌನ್ ಅನ್ ದ ರನ್ನಿಂಗ್ ಸ್ಟ್ರೀಮ್ ಇನ್ ಬ್ಲಾಕ್ ಸೊ ಈ ಒಂದು ಇದರಲ್ಲಿರುವಂತಹ ರೈಮಿಂಗ್ ಸ್ಕೀಮ್ ಏನು ಕೇಳಿದ್ದಾರೆ ರೈಮಿಂಗ್ ಸ್ಕೀಮ್ ಈ ಸಾಲುಗಳಲ್ಲಿ ಇರುವಂಥ ರೈಮಿಂಗ್ ಸೀಮ್ ಎ ಬಿ ಎ ಬಿ ಎ ಬಿ ಎ ಬಿ ಆಪ್ಷನ್ ಟೂ ಇಸ್ ದ ರೈಟ್ ಆನ್ಸರ್ ದ ಸಿನಾನಿಮ್ಸ್ ಆಫ್ ದ ವರ್ಡ್ ಸ್ಟ್ರೇಂಜ್ ಆರ್ ಸ್ಟ್ರೇಂಜ್ ಅಂದರೆ ಅಪರಿಚಿತ ಅನ್ನುವಂಥ ಪದದ ಸಮನಾರ್ಥಕ ಪದಗಳು ಯಾವುದು ಸರಿ ಉತ್ತರ ಸಿನಾನಿಮಲ್ ಪದಗಳು ಅನ್ಯೂಜುವಲ್ ಅನ್ಫೆಮಿಲಿಯರ್ ಮತ್ತು ಸರಿ ಇದಕ್ಕೆ ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅನ್ಫೆಮಿಲಿಯರ್ ಅನ್ಯೂಶುವಲ್ ಅನ್ಯೂಶುವಲ್ ಸರ್ಪ್ರೈಸಿಂಗ್ ಅಂಡ್ ಅನ್ಫೆಮಿಲಿಯರ್ ಇದು ದ ಫೇರೀಸ್ ಆಫ್ ಸ್ಲೀಪ್ ಆರ್ ಸೇಲಿಂಗ್ ಇನ್ ದೆಮ್ ದ ಕರೆಕ್ಟ್ ಫಿಗರ್ ಆಫ್ ಸ್ಪೀಚ್ ಇಲ್ಲಿರುವಂಥ ಸರಿಯಾದ ಅಲಂಕಾರ ಯಾವುದು ಸರಿಯಾದ ಉತ್ತರ ಪರ್ಸನಾಫಿಕೇಶನ್ ಯಾಕಂದ್ರೆ ಇಲ್ಲಿ ನಿರ್ಜೀವವಾಗಿರುವಂತಹ ನೋಡಿ ಫೇರೀಸ್ ಆಫ್ ಸ್ಲೀಪ್ ಆರ್ ಸೇಲಿಂಗ್ ಇನ್ ದೆಮ್ ಅಂದರೆ ನಿರ್ಜೀವ ವಸ್ತುಗಳಿಗೆ ಜೀವ ಇರುವಂತೆ ಹೇಳಲಾಗಿದೆ ದ ಸ್ಪೆಷಲ್ ಗಿಫ್ಟ್ ಸೆಂಟ್ ಬೈ ದ ಪೊಯೆಟ್ ವಾಸ್ ಪೊಯೆಟ್ ಆ ಪೇಪರ್ ಬೋಟಲ್ಲಿ ಕೊಟ್ಟಿರುವಂತಹ ಕಳಿಸ್ತಿದ್ದಂತಹ ಸ್ಪೆಷಲ್ ಗಿಫ್ಟ್ ಏನು ಕೇಳಿದ್ರೆ ಶಿವ್ಲಿ ಫ್ಲವರ್ ಶಿವ್ಲಿ ಫ್ಲವರ್ ಅದು ದ ಚೈಲ್ಡ್ ಡ್ರೀಮ್ಸ್ ದಟ್ ಫೇರೀಸ್ ಆಫ್ ಸ್ಲೀಪ್ ಈ ಚೈಲ್ಡ್ ಏನು ಕಾಣುತ್ತೆ ಅಂತ ಕೇಳಿದ್ರೆ ಕ್ಯಾರಿ ಡ್ರೀಮ್ಸ್ ಇನ್ ಪೇಪರ್ ಬೋಟ್ಸ್ ಇದರಲ್ಲಿ ಆ ಪೇಪರ್ ವೋಟ್ ಅದರ ಕನಸುಗಳನ್ನು ಕೊಂಡೊಯ್ಯುತ್ತೆ ಅಂತೇಳಿ ಕನಸು ಕಾಣ್ತಾ ಇತ್ತು ವೆನ್ ಡಿಡ್ ಇಂಡಿಯಾ ಬಿಕೇಮ್ ಫ್ರೀ ದ ಅಬೋ ಸೆಂಟೆನ್ಸ್ ಶುಡ್ ಎಂಡ್ ವಿತ್ ವೆನ್ ಡಿಡ್ ಇಂಡಿಯಾ ಬಿಕೇಮ್ ಫ್ರೀ ಇದು ಯಾವ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಲಕ ಇದು ಎಂಡ್ ಆಗ್ಬೇಕಾಗತ್ತೆ ಲೇಖನ ಚಿಹ್ನೆ ಯಾವುದು ಕೇಳಿದ್ರೆ ಕ್ವಶನ್ ಮಾರ್ಕ್ ದ ವರ್ಡ್ ವೀಲ್ ಕೊಲೋಕೇಟ್ಸ್ ವಿತ್ ವೀಲ್ ವೀಲ್ ಚೇರ್ ಕೊಲೋಕೇಟಿವ್ ವರ್ಡ್ ಇದು ವೀಲ್ ಚೇರ್ ದೇ ಆರ್ ಗುಡ್ ಪ್ಲೇಯರ್ಸ್ ಕ್ವಶನ್ ಟ್ಯಾಗು ಅರಂಟ್ ದೇ ನೋಡಿ ಆರ್ ಇದೆ ಪಾಸಿಟಿವ್ ಇದೆ ಸೆಂಟೆನ್ಸ್ ನೆಗೆಟಿವ್ ಮಾಡಬೇಕು ಸೊ ಆರ್ ಇದೆ ಆರ್ ಅನ್ನ ಆರಂಟ್ ಮಾಡ್ತೀವಿ ಮತ್ತು ಪ್ರಾಣವನ್ನೇ ಇರೋದ್ರಿಂದ ಆಸ್ ಇಟ್ ಇಸ್ ಅದನ್ನು ಇಡ್ತೀವಿ ಅರಂಟ್ ದೇ ದ ನ್ಯೂ ನೈಫ್ ವಾಸ್ ಶಾರ್ಪ್ ಬಟ್ ದ ಓಲ್ಡ್ ಒನ್ ವಾಸ್ ಸರಿಯಾದ ಉತ್ತರ ಬ್ಲಂಟ್ ಬ್ಲಂಟ್ ದ ಕರೆಕ್ಟ್ ಸಫಿಕ್ಸ್ ಟು ಬಿ ಆಡೆಡ್ ಟು ದ ವರ್ಡ್ ಕೈಂಡ್ ಕೈಂಡ್ ಗೆ ಸರಿಯಾದ ಸಫಿಕ್ಸ್ ಯಾವುದನ್ನ ಆ್ಯಡ್ ಮಾಡಬೇಕು ಕೈಂಡ್ನೆಸ್ ಕೈಂಡ್ನೆಸ್ ಸೊ ಸಜಸ್ಟೋಪೀಡಿಯಾ ವಾಸ್ ಎನ್ ಅಪ್ರೋಚ್ ಅಡ್ವೊಕೇಟೆಡ್ ಬೈ ಸಜಿಸ್ಟೋಪೀಡಿಯಾವನ್ನು ಅಡ್ವೊಕೆ ಅಪ್ರೋಚ್ ಮಾಡಿದ್ದು ಯಾರು ಸರಿಯಾದ ಉತ್ತರ ಡಾಕ್ಟರ್ ಜಾರ್ಜಿ ಲಾಸ್ನೋವ್ ಡಾಕ್ಟರ್ ಜಾರ್ಜಿ ಲಾಸ್ನೋವ್ ದ ಫಸ್ಟ್ ಸ್ಟೇಜ್ ಆಫ್ ಪ್ರಿಪ್ರೇಷನ್ ಆಫ್ ಅ ಯೂನಿಟ್ ಟೆಸ್ಟ್ ಯೂನಿಟ್ ಟೆಸ್ಟ್ ಮಾಡಬೇಕಾದ್ರೆ ಮೊದಲ ಹಂತ ಯಾವುದು ಸರಿ ಉತ್ತರ ಕಂಟೆಂಟ್ ಅನಾಲಿಸ್ ಕಂಟೆಂಟ್ ಅನಾಲಿಸ್ ದ ಡಿಸಅಡ್ವಾಂಟೇಜ್ ಆಫ್ ಬೈಲಿಂಗುವೆಲ್ ಮೆಥೆಡ್ ಬೈಲಿಂಗುವೆಲ್ ಮೆಥಡ್ ದ್ವಿಭಾಷಾ ಪದ್ಧತಿ ಮೂಲಕ ಬೋಧನೆ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಸರಿಯಾದ ಹತ್ರ ಇದರಿಂದ ಏನಾಗುತ್ತೆ ಕೇಳಿದ್ರೆ ಮೇ ಬಿ ಮೇ ಜನರೇಟ್ ಇಂಟು ಪ್ಯೂರ್ ಟ್ರಾನ್ಸ್ಲೇಷನ್ ಮೆಥೆಡ್ ಡಿ ಜನರೇಟ್ ಇಂಟು ಪ್ಯೂರ್ ಟ್ರಾನ್ಸ್ಲೇಷನ್ ಮೆಥೆಡ್ ಅಂದರೆ ಇದು ರಿಯಲ್ ಆಗಿ ನೇರವಾಗಿ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ತೊಂದರೆ ಆಗ್ಬೋದು ರೋಲ್ ಪ್ಲೇ ಇಸ್ ಎ ಟೆಕ್ನಿಕ್ ಯೂಸ್ಡ್ ಇನ್ ಕ್ಲಾಸಸ್ ಟು ಟೀಚ್ ರೋಲ್ ಪ್ಲೇಯನ್ನು ನಾಟಕವನ್ನು ಮಾಡಬೇಕಾದ್ರೆ ನಾಟಕ ಪದ್ಧತಿಯನ್ನು ಯಾವಾಗ ಯೂಸ್ ಮಾಡ್ತೀವಿ ಕೇಳಿದ್ರೆ ಸರಿ ಉತ್ತರ ಸ್ಪೀಕಿಂಗ್ ಸ್ಕಿಲ್ ಇಂಪ್ರೂವ್ ಮಾಡೋದಕ್ಕೆ ಅಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್ ಇಂಗ್ಲೀಷ್ ಇನ್ಕ್ಲೂಡ್ಸ್ ಟೀಚಿಂಗ್ ಇಂಗ್ಲೀಷನ್ನು ಇದು ಮಾಡುವಂತಹ ಉದ್ದೇಶಗಳು ಯಾವುದನ್ನು ಒಳಗೊಂಡಿರುತ್ತೆ ಸರಿ ಉತ್ತರ ನಾಲೆಡ್ಜ್ ಕಾಂಪ್ರಿಹೆನ್ಷನ್ ಎಕ್ಸ್ಪ್ರೆಷನ್ ಆ್ಯಂಡ್ ಅಪ್ರಿಸಿಯೇಷನ್ ರೈಟ್ ಆನ್ಸರ್ ಈಸ್ ಟು ಟು ಇಸ್ ದ ರೈಟ್ ಆನ್ಸರ್ ಲರ್ನರ್ಸ್ ಗುಡ್ ಎಟ್ ಗ್ರಾಫಿಕ್ ಆರ್ಗನೈಸಿಂಗ್ ಫೋಟೋಗ್ರಫಿ ಮ್ಯಾಪ್ ಡ್ರಾಯಿಂಗ್ ಆ್ಯಂಡ್ ಯೂಸಿಂಗ್ ಮೈಂಡ್ ಮ್ಯಾಪ್ಸ್ ಹ್ಯಾವ್ ಸರಿಯಾದ ಉತ್ತರ ಸ್ಪೇಶಿಯಲ್ ಇಂಟೆಲಿಜೆನ್ಸ್ ಅಂತ ಇದು ಕರಿತೀವಿ ಸ್ಪೇಷಿಯಲ್ ಇಂಟೆಲಿಜೆನ್ಸ್ ದ ವರ್ಡ್ ಹಿಯರ್ ಆ್ಯಂಡ್ ನಿಯರ್ ರೆಪ್ರೆಸೆಂಟ್ ದ ಸ್ಪೀಚ್ ಸೌಂಡ್ ಸರಿ ಉತ್ತರ ಯಾವ ಸೌಂಡು ಇಲ್ಲಿ ಯೂಸ್ ಮಾಡಿದ್ದೀವಿ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಇಯ ಇಯ ಹಿಯ ನೀಯ ಅಂತ ಹೇಳ್ತೀವಲ್ಲ ಅಲ್ಲಿ ಅಕಾರ್ಡಿಂಗ್ ಟು ರಿಚರ್ಡ್ಸ್ ಅಂಡ್ ರೋಡ್ಜರ್ಸ್ The following best describes the approach in their model of language teaching methodology so the right answer is the underlining theory or benefit about underline the theory and benefit about the language and language learning the teaching method emphasizes physical movement in response to commands in the target language is the right answer is total physical response ಟಿ ಪಿ ಆರ್ ಅಂತ ನಾವು ಕರಿತೀವಿ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಸೊ ದ ಲಾಸ್ಟ್ ಈಸ್ ಒನ್ ಆಫ್ ದ ಆಫ್ ಆಡಿಯೋ ಲಿಂಗ್ವೆಲ್ ಮೆಥೆಡ್ ದ ರೈಟ್ ಆನ್ಸರ್ ಈಸ್ ಆಡಿಯೋ ಲಿಂಗ್ವೆಲ್ ಮೆಥೆಡ್ ಒನ್ ಆಫ್ ದ ಕ್ಯಾರೆಕ್ಟರಿಸ್ಟಿಕ್ ಏನು ಕೇಳಿದ್ರೆ ಫ್ರೀಕ್ವೆಂಟ್ ಪ್ಯಾಟರ್ನ್ ಡ್ರಿಲ್ಸ್ ಆ್ಯಂಡ್ ರಿಪಿಟೇಷನ್ ಸ್ನೇಹಿತರೆ ಇದು ಟಿ ಟಿ ಪೇಪರ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಕನ್ನಡ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಪರಿಸರ ಮತ್ತು ಗಣಿತದ ಈ ಆನ್ಸರನ್ನು ಕೂಡ ನಮ್ಮ ಸೆಷನ್ ನಮ್ಮ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀವಿ ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಜೈ ಹಿಂದ್